Congress ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳಲ್ಲಿ ಒಂದಾದಂತಹ ಅನ್ನಭಾಗ್ಯ ಯೋಜನೆಯಲ್ಲಿ ಗೋಲ್ಮಾಲ್ ನಡೆದಿದೆ ಅನ್ನೋದು ಬೆಳಕಿಗೆ ಬಂದಿದೆ. ನ್ಯಾಯಬೆಲೆ ಅಂಗಡಿಯ ಮಾಲೀಕರಿಂದ ಬಡವರಿಗೆ ಮೋಸ ಆಗಿದೆ. 15 ಕೆಜಿ ಕೊಡುವಂತಹ ಅಕ್ಕಿ ಬದಲು 10 ಕೆಜಿ ಅಕ್ಕಿಯನ್ನ ಕೊಟ್ಟು ಬಡವರಿಗೆ ವಂಚನೆಯನ್ನ ಮಾಡಿದ್ದಾರೆ. ಕೆಆರ್ ಪುರದ ದುರ್ಗಮ್ಮ ದೇವಾಲಯದ ಬಳಿ ನಡೆದಿರ್ತಕ್ಕಂತಹ ಘಟನೆ ಇದು. ಲಕ್ಷ್ಮಣ್ ಎಂಬುವವರಿಂದ ಅಂಗಡಿಯ ಮೇಲೆ ದಾಳಿಯನ್ನ ನಡೆಸಲಾಗಿದೆ. ರತ್ನ ಭಾರತ ರೈತ ಸಮಾಜ ಸಂಘದ ರಾಜ್ಯಾಧ್ಯಕ್ಷರು ಇವರು ಲಕ್ಷ್ಮಣ್ಣ ಎಲ್ ಅನ್ನೋರು.
ಅಲ್ವಾ? ಉಚಿತ ಸರ್ ಇದೆಲ್ಲ. ಹೌದು, ಉಚಿತ ಅನ್ನಭಾಗ್ಯ.
ಹಾಗಾಗಿ ದಾಳಿ ನಡೆಸಿರುವಂತಹ ವೇಳೆ ಈ ವಂಚನೆ ಪ್ರಕರಣ ಬೆಳಕಿಗೆ ಬಂದಿದೆ.
ಮತ್ತೆ ಇದೇನಾಗುತ್ತೆ ನೋಡಿ, ಇಲ್ಲಿ 10 ಕೆಜಿ 30 ಗ್ರಾಮ್ ಇದೆ.
Zee Kannada ನ್ಯೂಸ್ಗೆ ಸಾಕ್ಷಿ ಸಮೇತ ಲಕ್ಷ್ಮಣ್ಣ ಆ ಒಂದು ದೃಶ್ಯದ ಸಾಕ್ಷಿಯನ್ನ ನೀಡಿದ್ದಾರೆ.
ಶೇಕ್ ಅಲ್ಲ, ನೋಡಿ ಈಗ ಬೇರೆ ತಂದಿದ್ದೀವಿ. ಕರೆಕ್ಟ್ ಆಗಲ್ಲ. ಇವಾಗ ನಾನು ಒಂದು 10 ಕೆಜಿ 400 ಗ್ರಾಮ್ ಕಡಿಮೆ ಅಂತಂದ್ರೆ ಅವಾಗ ಏನ್ ಮಾಡ್ತೀರಾ?
ಒಬ್ಬ ವ್ಯಕ್ತಿಗೆ 15 ಕೆಜಿ ಅಕ್ಕಿಯನ್ನ ಕೊಡಬೇಕು, ಆದ್ರೆ ಸದ್ಯ 10 ಕೆಜಿ ಅಕ್ಕಿಯನ್ನ ನೀಡ್ತಾ ಇದ್ದಾರೆ. ಅದರಲ್ಲೂ ಕೂಡ 3-4 ಕೆಜಿ ಅಕ್ಕಿಯನ್ನ ಕಡಿತ ಮಾಡಿ ಜನರಿಗೆ ನೀಡ್ತಾ ಇದ್ದಾರೆ.
ನೋಡಿ, ತೂಕ ಅಳತೆಗೆ ಹೊಸ ಹುಡುಗ ಹಳೆ ಹುಡುಗಲ್ಲ.
ಬಹುತೇಕ ಕುಟುಂಬಗಳಿಗೆ ನ್ಯಾಯಬೆಲೆ ಅಂಗಡಿಯವರಿಂದ ಮೋಸ ಆಗ್ತಾ ಇದೆ. ಆಹಾರ ಇಲಾಖೆಗೆ ಈ ಕುರಿತಂತೆ ದೂರನ್ನ ಕೊಟ್ಟರೂ ಕೂಡ ಯಾವುದೇ ರೀತಿ ಪ್ರಯೋಜನವಾಗ್ತಾ ಇಲ್ಲ.
ಒಂದು ಕಾರ್ಡ್ ಮೇಲೆ
ಅಧಿಕಾರಿಗಳು ಮಾತ್ರ ಗಪ್ಚುಪ್ ಆಗಿದ್ದಾರೆ. ಈ ಕುರಿತು ಯಾವುದೇ ರೀತಿಯ ಕ್ರಮವನ್ನ ಕೈಗೊಳ್ಳಲಾಗ್ತಾ ಇಲ್ಲ ಅಂತ ಹೇಳಿ ರತ್ನ ಭಾರತ ರೈತ ಸಮಾಜ ಸಂಘದ ರಾಜ್ಯಾಧ್ಯಕ್ಷರು ಕಿಡಿಕಾರಿದ್ದಾರೆ.
ಯಾಕೆ ಕೊಡ್ತೀರಾ? ಬಡವರು ಕೂಡ ಅಕ್ಕಿಗಳಲ್ಲಿ
ಅಲ್ಲ, ಅದ್ರಲ್ಲಿ
ನೋಡ್ರಿ, ಇಲ್ಲೇ ನೋಡ್ರಿ, ವಿಡಿಯೋ ವಿಡಿಯೋ ಮಾಡಿ, ವಿಡಿಯೋ ಮಾಡಿ, ವಿಡಿಯೋ ಮಾಡಿ. ನೋಡಿದ್ರಾ ಎಷ್ಟು ಮೋಸ? 10 ಕೆಜಿ 330 ಹಂಗಲ್ಲ, ಶೇಕ್ ಅಲ್ಲ, ಇಲ್ಲಿ ನೋಡಿ ಈಗ ಬೇರೆ ತಂದಿದ್ದೀವಿ.
ನೋಡಿ, ಇಲ್ಲಿ 10 ಕೆಜಿ 30 ಗ್ರಾಮ್ ಇದೆ.
ಕರೆಕ್ಟ್ ಆಗಲ್ಲ. ಇವಾಗ ನಾನು ಒಂದು 10 ಕೆಜಿಗೆ 400 ಗ್ರಾಮ್ ಕಡಿಮೆ ಅಂತಂದ್ರೆ ಅವಾಗ ಏನ್ ಮಾಡ್ತೀರಾ?
ಇದು ಕರೆಕ್ಟ್ ವಿಡಿಯೋ ಮಾಡಿ.
ಅಲ್ಲ ನೋಡಿ, ತೂಕ ಅಳತೆಗೆ ಹೊಸ ಹುಡುಗ ಹಳೆ ಹುಡುಗಲ್ಲ.
KR form ಅಲ್ಲಿ ವಿಜಯ ಬ್ಯಾಂಕ್ ಕಾಲೋನಿನಲ್ಲಿ ಒಂದು ನ್ಯಾಯಬೆಲೆ ಅಂಗಡಿ ಇದೆ ಸರ್.
ಹ್ಮ್
ಇಲ್ಲಿ ಬಹಳ ಮುಖ್ಯವಾಗಿ ಇವತ್ತಿನ ದಿನ ಸಾಕಷ್ಟು ಜನ ಇಲ್ಲಿ ಒಂದು ರೇಷನ್ ತಗೊಳ್ಳೋದಕ್ಕೆ ಅಂತ ಸಿಕ್ಕಾಪಟ್ಟೆ ಕ್ಯೂ ಅಲ್ಲಿ ಇರ್ತಾರೆ.
ಹ್ಮ್
ಸಾಕಷ್ಟು ಜನ ದಿನನಿತ್ಯ ಒಂದು 50ರಿಂದ 60 ಜನ ಕ್ಯೂ ಅಲ್ಲಿ ನಿಂತ್ಕೊಂಡು ರೇಷನ್ ತಗೊಳ್ಬೇಕು ಅಂತಕ್ಕಂಥದ್ದನ್ನ ಇದ್ ಮಾಡ್ತಾ ಇರ್ತಾರೆ.
ಹ್ಮ್ ಹ್ಮ್ ಹಾಂ, ಇದು ಉಚಿತ ಅನ್ನ ಭಾಗ್ಯ ಅಲ್ವಾ?
ಇಲ್ಲಿ ಸಾಕಷ್ಟು ಅನ್ಯಾಯಗಳ ಉಚಿತ ಸರ್ ಇದೆಲ್ಲ.
ಉಚಿತ ಅನ್ನ ಭಾಗ್ಯ.
ಹೌದು, ಉಚಿತ ಅನ್ನಭಾಗ್ಯ.
ಹ್ಮ್ ಹ್ಮ್
ಮತ್ತೆ ಇದೇನಾಗುತ್ತೆ, ಸರ್ಕಾರ ಕೊಡ್ತಾ ಇರ್ತಕ್ಕಂಥ ಪಡಿತದಲ್ಲಿ ಪ್ರತಿಯೊಂದರಲ್ಲೂ ಸಮೇತ ತೂಕದಲ್ಲಿ ಗೋಲ್ಮಾಲ್ ಮಾಡ್ಕೊಂಡು ಇವತ್ತಿನ ದಿನ ನಮ್ಗೆ ಫೋಟೋಸ್ ವಿಡಿಯೋ ಸಮೇತ ಹಾಕಿದ್ದಾರೆ ಸರ್.
ಹಾಂ ಹಾಂ ಹಾಂ
ಇಲ್ಲಿ 20 ಕೆಜಿ ಅಂತ ಲೆಕ್ಕ ಕೊಟ್ಟಿದ್ದಾರೆ. ಅವರು ಪಕ್ಕದಲ್ಲೇ ಮನೆಯಲ್ಲಿ ಸ್ಕೇಲ್ ಅಲ್ಲಿ ಲೆಕ್ಕ ಹಾಕಿದಾಗ ಬರೀ 17 ಕೆಜಿ ಇದೆ.
ಹಾಂ ಹಾಂ
ಒಂದೊಂದು ಇದರಲ್ಲಿ 3-3 ಕೆಜಿ ಅಕ್ಕಿನ ಇವರು ಕದೀತಾ ಇದಾರೆ ಅಂದ್ರೆ ಸರ್ಕಾರಕ್ಕೆ ಇದು ನೇರವಾಗಿ ಒಂದು ಕೆಟ್ಟ ಹೆಸರು ತರ್ತಕ್ಕಂಥ ಕೆಲಸ ಈ ಒಂದು ನ್ಯಾಯಬೆಲೆ ಅಂಗಡಿಗಳಿಂದ ಆಗ್ತಾ ಇದೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ.
ಹ್ಮ್
ಇಲ್ಲಿ ಬಹಳ ಮುಖ್ಯವಾಗಿ ಇವತ್ತಿನ ದಿನ ನಮ್ಮ ಅಕ್ಕ ತಂಗಿರು ಇವತ್ತಿನ ದಿನ ಮಾತಾಡ್ತಾ ಹೇಳ್ತಾ ಇದ್ರು ಸರ್, ನಾವು ತಿಂತಕ್ಕಂಥ ಅಕ್ಕಿಯನ್ನ ಇವತ್ತಿನ ದಿನ ನೇರವಾಗಿ ನ್ಯಾಯಬೆಲೆ ಅಂಗಡಿಯವರು ಕದೀತಾ ಇದಾರೆ ಅಂತಂದ್ರೆ ಇದ್ರ ವಿರುದ್ಧ ಯಾರು ಕ್ರಮ ತಗೊಳ್ತಕ್ಕಂಥವ್ರು ಯಾರು, ಇದರ ಅನ್ಯಾಯ ಸರಿಪಡಿಸ್ತಕ್ಕಂಥವ್ರು ಯಾರು ಅಂತಕ್ಕಂಥದ್ದನ್ನ ನಮ್ಗೆ ಪ್ರಶ್ನೆ ಮಾಡಿದ್ರು.
ಹ್ಮ್ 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 ಹ್ಮ್
ಆ ಕಾರಣ ನಾವು ಸಮೇತ ಇಲ್ಲಿ ಬಂದು ನಾವು ಕೇಳಿದಾಗ ಇಲ್ಲಿ ಇಷ್ಟೊತ್ತಿಗೆ ನೋಡಿ ಅಕ್ಕಿ ಖಾಲಿ ಆಗಿದೆ.
ಹಾಂ ಹಾಂ
ಎಸ್, ಈ ಕುರಿತು ಮಾತನಾಡೋದಕ್ಕೆ ರತ್ನ ಭಾರತ ರೈತ ಸಮಾಜ ಸಂಘದ ರಾಜ್ಯಾಧ್ಯಕ್ಷರಾಗಿರುವಂತಹ ಲಕ್ಷ್ಮಣ್ ಎಲ್ಲವರು ಸಂಪರ್ಕದಲ್ಲಿದ್ದಾರೆ. ನಮಸ್ತೆ ಸರ್, ಧ್ವನಿ ಕೇಳಿಸ್ತಾ ಇದೆಯಾ?
ಮೇಡಮ್ ನಮಸ್ತೆ.
ಸರ್, ಕಾಂಗ್ರೆಸ್ನ ಅನ್ನಭಾಗ್ಯ ಯೋಜನೆಯಲ್ಲಿ ಗೋಲ್ಮಾಲ್ ನಡೆದಿದೆ ಅಂತ ಗೊತ್ತಾಗಿದೆ. ಅಂದ್ರೆ ಸರ್ಕಾರ ಬಡ ಜನರಿಗೆ ಸಹಾಯ ಆಗ್ಲಿ ಅಂತ ಹೇಳಿ ಈ ಒಂದು ಯೋಜನೆಯನ್ನ ಜಾರಿಗೆ ತಂದಿದೆ. ಆದ್ರೆ ನ್ಯಾಯಬೆಲೆ ಅಂಗಡಿಯ ಮಾಲೀಕರಿಂದಲೇ ಈ ರೀತಿಯಾಗಿ ಜನರಿಗೆ ಅನ್ಯಾಯ ಆಗ್ತಾ ಇದೆ ಅಂತ ಹೇಳಿದ್ರೆ ಹೇಗೆ ಸರ್ ಇದು? ಜೊತೆಗೆ ಹೀಗಾಗ್ತಾ ಇದೆ ಅಂತ ಹೇಳಿ ನಿಮಗೆ ಹೇಗೆ ಇನ್ಫಾರ್ಮೇಶನ್ ಗೊತ್ತಾಗತ್ತೆ?
ಮೇಡಮ್, ಇದು ಏನಾಗಿದೆ, ನಮ್ಮ KR Puram ಕಾನ್ಸ್ಟಿಟ್ಯೂನ್ಸಿಯಲ್ಲಿ ನ್ಯಾಯಬೆಲೆ ಅಂಗಡಿಗಳೇನಿದೆ ಮೇಡಮ್, ರೇಷನ್ ವಿತರಣೆ ಮಾಡ್ತಕ್ಕಂಥ ಎಲ್ಲ ಅಂಗಡಿಗಳು ಆಲ್ಮೋಸ್ಟ್ 90% ಎಲ್ಲ ಅಂಗಡಿಗಳಲ್ಲೂ ಸಮೇತ ಇದು ತೀರಾ ಮಾಮೂಲಿ ಅನ್ನಿಸ್ಬಿಟ್ಟಿದೆ ಮೇಡಮ್ ಜನಕ್ಕೆ.
ಓಕೆ ಓಕೆ
ಬಟ್ ಇದೇನಾಗಿದೆ, 10 ಕೆಜಿ ಅಕ್ಕಿ ಕೊಡೋ 15 ಕೆಜಿ ಆಕ್ಚುಲಿ ಅಕ್ಕಿ ಕೊಡಬೇಕು ಅಂತಕ್ಕಂಥದ್ದು ಸರ್ಕಾರ ಹೇಳಿರ್ತಕ್ಕಂಥದ್ದು. ಆದ್ರೆ ನಮ್ಮಲ್ಲಿ 10 ಕೆಜಿ ಮಾತ್ರ ಕೊಡ್ತಾ ಇದ್ದಾರೆ. 10 ಕೆಜಿನಲ್ಲೂ ಸಮೇತ ಅವ್ರದ್ದು ಸ್ಕೇಲ್ಸ್ ರೆಡಿ ಮಾಡ್ಕೊಂಡಿದ್ದಾರೆ.
okay
ಯಾವ ರೀತಿ ಇರುತ್ತೆ ಅಂದ್ರೆ, ಅವರ ಸ್ಕೇಲಲ್ಲಿ ಅವ್ರು 7 ಕೆಜಿ ಹಾಕಿದ್ರು ಅದು 10 ಕೆಜಿ ತೋರಿಸುತ್ತೆ ಮೇಡಮ್.
ಓಕೆ
3 ಕೆಜಿ ಅಕ್ಕಿನ ಒಂದು ತಲೆ ಅಂದ್ರೆ ಒಬ್ಬ ವ್ಯಕ್ತಿಯ ಹೆಸರಿನಲ್ಲಿ ಇವರು ಲೂಟಿ ಮಾಡ್ತಾ ಇದ್ದಾರೆ ಮೇಡಮ್.
ಓಕೆ
ಮತ್ತೆ ಸರ್ಕಾರ ನೇರವಾಗಿ ಇವತ್ತಿನ ದಿನ ಸಿದ್ದರಾಮಯ್ಯ ಸರ್ಕಾರ ಅನ್ನಭಾಗ್ಯ ಯೋಜನೆಯಲ್ಲಿ ಎಷ್ಟು ಸಾವಿರ ಕೋಟಿ ಇವತ್ತಿನ ದಿನ ಮೀಸಲಿಟ್ಟಿದೆ ಮೇಡಮ್.
ಓಕೆ
ಆ ಮೀಸಲಿಟ್ಟಿರ್ತಕ್ಕಂಥ ಹಣ ನೇರವಾಗಿ ಬಡವರಿಗೆ ಸೇರ್ತಾ ಇಲ್ಲ ಮೇಡಮ್.
ಓಕೆ.
ಒಬ್ಬ ವ್ಯಕ್ತಿಯ ಮೇಲೆ 3 ಕೆಜಿ ಅಕ್ಕಿ ಇವ್ರು ಕದೀತಿದ್ದಾರೆ ಅಂತಂದ್ರೆ ಇದು ಅಗಲ್ ದರೋಡೆ ಮೇಡಮ್. ಇದು ಎಷ್ಟು ಸಾವಿರ ಟನ್ ಅಕ್ಕಿ ಇವತ್ತಿನ, ಎಷ್ಟು ಸಾವಿರ ಟನ್ ಇವತ್ತಿನ ದಿನ ಅಕ್ಕಿ ಬೇರೆ ಬೇರೆ ಕಡೆ ಹೋಗ್ತಾ ಇದೆ ಅಂತ ಈ ಹಿಂದೆನೂ ಆಲ್ರೆಡಿ ಸುದ್ದಿ ಆಗಿತ್ತು ಮೇಡಮ್.
ಹೌದು ಸರ್, ಹೌದು, ಖಂಡಿತ. ಅಂದ್ರೆ ಆಹಾರ ಇಲಾಖೆಗೆ ನೀವು okay okay okay
ಆದ್ರೆ ನಾವು ಇದನ್ನೆಲ್ಲ ಸಣ್ಣ ಸಣ್ಣದನ್ನ ನಿರ್ಲಕ್ಷ್ಯ ಮಾಡ್ತಾ ಇರೋದ್ರಿಂದನೇ ಇವತ್ತಿನ ದಿನ ಅಂತ ದೊಡ್ಡದಕ್ಕೆ ಇವತ್ತು 2-2 ಕೆಜಿ, 3-3 ಕೆಜಿ, 5-5 ಕೆಜಿ ಅಕ್ಕಿ ನೀರು ಕದ್ದು ದೊಡ್ಡ ದೊಡ್ಡ ಇದರಲ್ಲಿ ಮಾಫಿಯಾ ಮಾಡ್ತಿದ್ದಾರೆ ಮೇಡಮ್.
okay
ಇದನ್ನ ನೇರವಾಗಿ ಕಡಿವಾಣ ಹಾಕ್ಬೇಕು.
okay
ಮತ್ತೆ ಈ ವಿಚಾರನ ನಾವು ಖುದ್ದು ಪೊಲೀಸ್ ಇಲಾಖೆಗೆ ನಾವು ಇದನ್ನ ವಾಸ್ತವಾಂಶನ ತೋರ್ಸಂತ ಪ್ರಯತ್ನ ಮಾಡಿದಾಗ ಈ ಭಾಗದಲ್ಲಿ ಇರ್ತಕ್ಕಂಥ DCP ಅವ್ರು ಹೇಳ್ತಾರೆ, ಇದು ನಾವು ನೇರವಾಗಿ ನಿಮ್ಮ ಕಂಪ್ಲೇಂಟ್ ನ ತಗೊಳ್ಳೋದಕ್ಕೆ ಬರೋದಿಲ್ಲ.
okay ಓಕೆ
ಅಂದ್ರೆ ಒಬ್ಬ ವ್ಯಕ್ತಿ ಅನ್ಯಾಯ ಮಾಡ್ತಾ ಇದ್ದಾನೆ, ತಪ್ಪು ಮಾಡ್ತಾ ಇದ್ದಾನೆ, ನಾವು ಎರಡು ಸ್ಕೇಲ್ಗಳನ್ನ, ಅವ್ರ ಸ್ಕೇಲ್ನ ಮತ್ತೆ ನಾವು ತಗೊಂಡೋಗಿದ್ದಂತ ಸ್ಕೇಲ್ನ ಇಟ್ಟು ಅದನ್ನ ವಿಡಿಯೋ ಮಾಡಿ ಜನಕ್ಕೆ ಇವರು ಅನ್ಯಾಯ ಮಾಡ್ತಾ ಇದಾರೆ ಅಂತ ನಾವು ಕಾನೂನು ಪ್ರಕಾರವಾಗಿ ಅದನ್ನ ವಿಡಿಯೋ ಮಾಡಿ ಆ ಸ್ಕೇಲ್ ಸಮೇತ ನಾವು ತಗೊಂಡ್ಬಂದ್ಬಿಟ್ಟಿದೀವಿ ಮೇಡಮ್.
ಓಕೆ
ತಗೊಂಡ್ ಬಂದು ನಾವು ಅದನ್ನ ಹೇಳಿದಾಗ ಅದನ್ನ ಅಕ್ಸೆಪ್ಟ್ ಮಾಡ್ಕೊಂಡು ಅವ್ರ ವಿರುದ್ಧ ಧ್ವನಿ ಎತ್ತಕ್ಕೆ ಕಾನೂನಲ್ಲೂ ಸಮೇತ ಅವಕಾಶ ಇಲ್ಲ. ಅವ್ರು ಹೇಳ್ತಾರೆ ಫುಡ್ ಅಂಡ್ ಸೇಫ್ಟಿ ಡಿಪಾರ್ಟ್ಮೆಂಟ್ ಕಡೆಯಿಂದನೇ ನಮಗೆ ಕಂಪ್ಲೇಂಟ್ ಬರಬೇಕು ಅಂತ.
ಓಕೆ, ಈಗಾಗಲೇ ಆಹಾರ ಇಲಾಖೆಗೆ ನೀವು ಕಂಪ್ಲೇಂಟ್ ಮಾಡಿದ್ದೀರಾ ಹೇಗೆ?
ಅಂದ್ರೆ ಹೌದು ಮೇಡಮ್, ಆಹಾರ ಇಲಾಖೆಗೆ ಫೋನ್ ಥ್ರೂ ನಾವು ಕಂಪ್ಲೇಂಟ್ ಮಾಡಿದೀವಿ. ಮತ್ತೆ ನಾನು ನಿನ್ನೆ ಕಂಪ್ಲೇಂಟ್ ಕೊಟ್ಟಿರುವಂತ ಒಂದು ಕಂಪ್ಲೇಂಟ್ ಕಾಪಿನ ಅವರು ಆಹಾರ ಮತ್ತು ಇಲಾಖೆಗೆ ಅವರು ಕೊಟ್ಟಿದ್ದಾರೆ.
ಓಕೆ
ಅವರು ನಿನ್ನೆ ಒಬ್ರು ಗಿರೀಶ್ ಅನ್ನೋರು ಬಂದು ಆ ಒಂದು ಸ್ಕೇಲ್ಸ್ ನೆಲ್ಲನೂ ಇದು ಮಾಡಿದ್ದಾರೆ, ಸ್ಕೇಲ್ ಕರೆಕ್ಟ್ ಇದೆಯಾ ಇಲ್ವಾ ಅಂತ.
ಓಕೆ
ಮತ್ತೆ ಅದರಲ್ಲಿ 2-3 ಇಲಾಖೆ ಇದೆ ಮೇಡಮ್. ತೂಕ ಮತ್ತು ಮಾಪನ ಅಂತಕ್ಕಂಥವ್ರು ಅವರು ಒಂದು ಅವರು ಇದು ಮಾಡ್ಬೇಕಂತ ಪರಿಶೀಲನೆ ಮಾಡಿ ರಿಪೋರ್ಟ್ ಕೊಡ್ತೀವಿ.
ಓಕೆ
ಆಮೇಲೆ ನಾವು ಫುಡ್ ಅಂಡ್ ಸೇಫ್ಟಿ ಅವ್ರದ್ದು ವರದಿ ಏನ್ ಬರುತ್ತೆ ನಾವು ಅದ್ರ ಮೇಲೆ ನಾವು ಕ್ರಮ ತಗೊಳ್ತೀವಿ.
ಓಕೆ.
ಅಂದ್ರೆ ಈಗ ಯಾಕೆ ಮೇಡಮ್ ಇದು ಜನಸಾಮಾನ್ಯರಿಗೂ ಸಮೇತ ಪ್ರತಿಯೊಬ್ಬರಿಗೂ ಗೊತ್ತಿದೆ. ಮತ್ತೆ ಪಾಪ ಎಲ್ಲಿ ಅವ್ರು ಕೇಳಿದ್ರೆ ನಮ್ ಕಾರ್ಡ್ ನ ಕ್ಯಾನ್ಸಲ್ ಮಾಡ್ತಾರೋ ಅನ್ನೋ ಭಯದಲ್ಲಿ ಜನ ಇದ್ದಾರೆ.
ಹಾಗಾಗಿ ಜನ ಏನು ಮಾತನಾಡ್ತಾ ಇಲ್ವಾ ಹಾಗಾದ್ರೆ?
ಜನನ ಕೇಳ್ತಾರೆ ಮೇಡಮ್. ಅವ್ರೇನು ಸೊಸೈಟಿಯಿಂದ ಒಂದ್ 10 ಅಡಿ ದೂರದಲ್ಲಿ ಬಂದು ಅವ್ರು ಕೇಳ್ತಾರೆ, ಸರ್ ದಯವಿಟ್ಟು ನಮ್ಗೆ ತುಂಬಾ ಹೆಲ್ಪ್ ಮಾಡಿದ್ರಿ ಸರ್, ದಯವಿಟ್ಟು ನಮ್ಮನ್ನೆಲ್ಲೂ ತೋರಿಸ್ಬೇಡಿ, ನಮ್ಮ ಹೆಸರು ಹೇಳ್ಬೇಡಿ, ನಮ್ ಕಾರ್ಡ್ ಕ್ಯಾನ್ಸಲ್ ಮಾಡ್ಬಿಡ್ತಾರೆ, ನಮ್ಮ ಮಕ್ಳು ಮರಿ ಏನ್ ತಿನ್ನೋದು, ಮತ್ತೆ ಈ ತರದ್ದು ಕಷ್ಟದಲ್ಲಿ ಅವ್ರಿದ್ದಾರೆ.
Okay okay
ಅದನ್ನ ಎನ್ಕ್ಯಾಶ್ ಮಾಡ್ಕೊಂಡು ಇವತ್ತಿನ ದಿನ ನೂರಾರು ಕೋಟಿನ ಈ ಪಡಿತರ ಇದರಲ್ಲಿ ಲೂಟಿ ಮಾಡ್ತಾ ಇದ್ದಾರೆ ಮೇಡಮ್. ಇದು ಸರ್ಕಾರನೇ ಇದಕ್ಕೆ ನೇರವಾಗಿರ್ತಕ್ಕಂಥ ಹೊಣೆ ಮೇಡಮ್. ಒಂದು ಇಲಾಖೆನಲ್ಲಿ ಇಷ್ಟೊಂದು ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದ್ರು ಅವರು ಯಾವುದೇ ರೀತಿ ಕ್ರಮ ತಗೊಳ್ಳದೆ ಇರ್ತಕ್ಕಂಥದ್ದು ದುರಂತ ಮೇಡಮ್.
okay sir, okay. ಹೌದು ಸರ್, ಖಂಡಿತ sir. Okay, thank you sir, Zee Kannada News ಜೊತೆಗೆ ಮಾತನಾಡಿದ್ದಕ್ಕೆ.
ಸ್ಕೇಲ್ ಅಲ್ಲಿ ಲೆಕ್ಕ ಹಾಕಿದಾಗ 3-3 ಕೆಜಿ ಅಕ್ಕಿನ ಇವರು ಕದೀತಾ ಇದಾರೆ ಅಂದ್ರೆ ಸರ್ಕಾರಕ್ಕೆ ಇದು ನೇರವಾಗಿ ಒಂದು ಕೆಟ್ಟ ಹೆಸರು ತರ್ತಕ್ಕಂಥ ಕೆಲಸ ಈ ಒಂದು ನ್ಯಾಯಬೆಲೆ ಅಂಗಡಿ.